ಹಂಗೆ ಒಂದೊಂದು ಸಲ ನಮ್ದೇನೋ ಒಂದು ಪುಣ್ಯ ಇತ್ತಂದ್ರೆ ಒಳ್ಳೆ ಗುರು ಸಿಗ್ತಾರೆ, ಒಳ್ಳೆ ಮಕ್ಕಳು ಸಿಗ್ತಾರೆ. ಎಲ್ಲನೂ ಒಂದು ಬೇಕು, ಪುಣ್ಯದ ಫಲ ಅಂತಾರೆ ಅದಕ್ಕೆ, ಪುಣ್ಯದ ಫಲ. ಅದಕ್ಕೆ ಹರಪೂಜೆ ಗುರು ಸೇವೆ ವರಪುಣ್ಯವಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಈ ಲೈಟು ಕಣ್ಣು ಮಿಂಚಲತ್ತವ, ಸ್ವಲ್ಪ ಆ ಕಡೆ ಆ ಕಡೆ
ತಿರುಗಿಸ್ರಿ, ಅದು ತಿರುಗಿಸ್, ತಿರುಗಿಸ್ರಿ.
ಪೂರ ಎದುರೇ ಇದಾಗುತ್ತೆ.
ಹ್ಞೂ, ಆಯ್ತು ಆಯ್ತು ಆಯ್ತು, ಇರಲಿ.
ಹಾಂ, ಈಗಿರ್ಲಿ ಇರ್ಲಿ. ನಮಗೂ ನಿಮ್ಗೆ ನೋಡಿದ್ರೆ ಏನಾರ ಹೇಳಕ್ಕೆ ನೆನಪಾಗ್ತದೆ, ನೋಡಲಿಲ್ಲ ಅಂದ್ರೆ ಅದು ಎರಡು ಮಿಂಚು ಯಾರೂ ಕಾಣ್ತಾನೆ ಇದ್ದಿಲ್ಲ. ಅದಕ್ಕೆ ಹೇಳ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಮುಕ್ತಿ ಪಡೆ ಆತ್ಮ ಅಂತ ಒಬ್ಬರು ಶಿವಯೋಗಿಗಳು, ಬಾಲಲೀಲಾ ಮಹಂತ ಶಿವಯೋಗಿಗಳು ಹೇಳ್ತಾರೆ. ಅಂದರೆ ಎಲ್ಲನೂ ನಾವು ಅದಕ್ಕೆ ಪುಣ್ಯ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂದ್ರೆ ಅದ್ರ ಸಲುವಾಗಿ ನಮ್ಮ ಜೀವನದಲ್ಲಿ ಒಳ್ಳೇದು ನಮ್ಗೆ ಆಗ್ಬೇಕಾದ್ರೆ ನಾವು ಸ್ವಲ್ಪ ಒಳ್ಳೇದು ಮಾಡಬೇಕು. ಯಾರ ಜೀವನದಾಗ ಒಳ್ಳೇದು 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 ಒಳ್ಳೇದಂತ ಆಲೋಚನೆ, ಒಳ್ಳೇದು ಮಾಡೋದು, ಒಳ್ಳೇದು ಕ್ರಿಯೆ, ಹೀಗೆಲ್ಲ ಯಾರು ಮಾಡ್ತೀರಲ್ಲ ಅವ್ರ ಜೀವನದಾಗ ಯಾವಾಗಲೂ ಒಳ್ಳೇದೇ ಆಗ್ತದೆ. ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಇರಬಾರ್ದು. ಒಬ್ಬೊಬ್ಬರ ಮೇಲೆ ಭಾಳ ಇರ್ತದೆ ಆ ನೆಗೆಟಿವ್ ಅಂದ್ರೆ ವಿರುದ್ಧ, ಹೆಂಗೋ ಏನು ಅದು ಹಂಗಿರಬಾರ್ದು. ಒಳ್ಳೆ ಆಲೋಚನೆ, ನನ್ನಲ್ಲಿ ಶಕ್ತಿ ಅದ, ನಾನು ನನ್ನಲ್ಲಿನೂ ತಾಕತ್ತದ, ನನ್ನಲ್ಲಿನೂ ಆ ಶಿವಾದನ, ನನ್ನಲ್ಲಿನೂ ನಾನಿದು ಮಾಡಬಲ್ಲೆ ಅಂತ ಯಾರ ಬಲ್ಲ ಆ ಸಂಕಲ್ಪ ಶಕ್ತಿ, ಇಚ್ಛಾಶಕ್ತಿ ಇರ್ತದಲ್ಲ, ಅದು ಒಳ್ಳೇದೇ ಒಳ್ಳೇದೇ ಆಗ್ತದೆ. ಯಾಕಂದ್ರೆ ಯಾವಾಗಲೂ ಒಳ್ಳೆ ಆಲೋಚನೆ ಇರಬೇಕು, ಒಳ್ಳೆ ಆಲೋಚನೆ ಇರಬೇಕು. ಅದಕ್ಕೆ ಹೇಳ್ತಾರೆ, ಅಂತ ಒಳ್ಳೇದ ಆಲೋಚನೆ, ಒಳ್ಳೆ ಕಾರ್ಯ ಮಾಡೋದು, ಒಳ್ಳೆ ಇದು ಮಾಡಿದ್ರೆ ನಮಗೂ ಒಳ್ಳೆಯದೇ ಎಲ್ಲನೂ ಸಿಗ್ತದೆ. ನಾವು ಇದು ನೆನ್ಪಿಟ್ಕೋಬೇಕು. ಅದಕ್ಕೂ ಏನಂತ, ಅದಕ್ಕೆ ಪುಣ್ಯ ಅಂತ ಕರೆದು, ಪುಣ್ಯ ಅಂತ ಕರೆದು. ಒಬ್ಬ ಸಾವ್ಕಾರ ದೊಡ್ಡ ಸಾವ್ಕಾರ ಇದ್ನಂತ ಒಂದು ಊರಾಗ. ಆ ಸಾವ್ಕಾರ ದಿನ ಏನು ಮಾಡ್ತಿದ್ದ, ಒಂದು ತಿಂಗಳು 2 ತಿಂಗಳು ಅವ ಏನೋ ಅವನ ಇಚ್ಛೆ, ಪುಣ್ಯ ಇನ್ನೂ ನಾನು ಹೆಚ್ಚು ಮಾಡ್ಕೋಬೇಕಂತ ಪುಣ್ಯ ತಗೊಂಡು ಬಂಗಾರ ಕೊಡ್ತಿದ್ನಂತ. ನೀವಿದ್ರೆ ಹೋಗ್ತಿದ್ರೆ ನಾವು ಓಡ್ಕೋತ, ಈಗ ಯಾರು ಹಂಗಿಲ್ಲ ಕೊಡೋರು. ಅವ ಕೊಡ್ತಿದ್ದ, ಒಂದು ಕಾಗದ ಮೇಲೆ ಬರಿತಿದ್ರಂತ, ಬರೆದೊಂದು ತಕಡ್ಯಾಗ ಇಡ್ತಿದ್ರಂತ. ಆ ಬಂಗಾರ ಎಲ್ಲ 1 ತೊಲಿ, 2 ತೊಲಿ, 3 ತೊಲಿ, 5 ತೊಲಿ, ಹಿಂಗೆ ಅದು ಎಷ್ಟು ತೂಕ ಆಯ್ತು ಅಷ್ಟು ಸಮ ಬರಸ್ತನ ಕೊಟ್ಟು ಬಿಡ್ತಿದ್ದ. ಅನೇಕರು ಬಂದು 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 ತಗೊಂಡು ಹೋಗ್ತಿದ್ರು. ಇದು ಅದೇ ಅಲ್ಲಿ ಪಕ್ಕದ ಊರಾಗ ಒಬ್ಬ ಬಡ ದಂಪತಿಗಳಿದ್ರು. ಆಕಿನೂ ಹೆಂಡತಿ ದಿನಾ ಅವನಿಗೆ ತ್ರಾಸ ಕೊಡ್ತೇವೆ, ಹೋಗ್ರಿ ಎಲ್ಲರೂ ಬಂಗಾರ ತರ್ಲತ್ತಾರ, ನೀವು ಹೋಗ್ರಿ ನೀವು ಹೋಗ್ರಿ. ಅವ ನಾ ಏನು ಪುಣ್ಯ ಮಾಡಿದಂತ ಹೋಗ್ಲಿ, ನಾ ಏನು ಪುಣ್ಯ ಮಾಡಿದಂತ ಹೋಗ್ಲಿ, ಸುಮ್ಮನೆ ಹೋಗು ಹೋಗು ಅಂದ್ರೆ ನಾ ಏನು ಬೇಕಲ್ಲ, ಹೋಗ್ಲಕ್ಕರ ಹೋಗ್ರಿ ಹೋಗ್ಲಕ್ಕರ ಹೋಗ್ರಿ ಅಂತ. ಹೆಂಡತಿದು ಯಾಕಂದ್ರೆ ಸ್ವಲ್ಪ ಬಂಗಾರ ಇಷ್ಟ ಭಾಳ, ನಿಮಗೇನು ಇಷ್ಟ ಇಲ್ಲ, ಹೋಗ್ಬಿಟ್ಟದು ಪ್ರವಚನ ಕೇಳಿ ಕೇಳಿ. ಅದಕ್ಕೆ ಕೆಲವರಿಗೆ ಹೋಗ್ ಹೋಗಂತ ಗಂಡ ದಿನಾ ತ್ರಾಸ ಕೊಡ್ತಿದ್ರು. ಅವಾಗ ಹೋದ ಒಂದು ದಿವಸ ಹೋಗ ಹಾದ್ಯಾಗ ಹಸಿವಾಗ್ತು ಅಂತ ಒಂದೆರಡು ರೊಟ್ಟಿ ಕಟ್ಟಿಕೊಟ್ಟು ಹೆಂಡತಿಗೆ. ಅವ ಹೋದ, ಹೋಗಿ ದಾರ್ಯಾಗ ಒಂದು ಹಳ್ಳ ಬಂತು, ಬಿಸಿಲು ಆಗಿತ್ತು, ನಡ್ಕೋತ ಹೋಗ್ತಿದ್ದ. ಆವಾಗ ಆ ಉಣ್ಬೇಕಂತ ರೊಟ್ಟಿ ಗಂಟು ಬಿಸ್ದ. ಮುಪ್ಪಾನ್ ಮುಪ್ಪು ಮುದುಕ ಬಂದ. ಮುಪ್ಪಾನ್ ಮುಪ್ಪು ಮುದುಕ ಬಂದು ಆ ಹಸಿವು ಹಸಿವು ಅಂದು ಅಳ್ತಾ ಇದ್ದ. ಇವನಿಗೆ ದಯಾ ಬಂತು, ಒಂದು ರೊಟ್ಟಿ ಕೊಟ್ಟ, ಒಂದೇ ಸಾಕು ನನಗಂತ ತಿಳ್ಕೊಂಡು ಒಂದು ರೊಟ್ಟಿ ಅವನಿಗೆ ಕೊಟ್ಟ. ಅವ ಎಷ್ಟು ದಿನ ಆಗಿತ್ತೇನೋ ಊಟ ಮಾಡಿ ಗಬ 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 ತಿಂದ್ಬಿಟ್ಟ. ಅವನಿಗೆ ಇನ್ನೂ ಆಶೆಗಳಲ್ಲಿ ನೋಡ್ಲತ್ತಿದ್ದ. ಹೋಗ್ಲಿ ಬಿಡು, ಇವತ್ತು ಉಪವಾಸ ಇದ್ದರೆ ಏನಾಯ್ತು ಅಂತ ತಿಳ್ಕೊಂಡು ಅದೊಂದು ರೊಟ್ಟಿನೂ ಕೊಟ್ಟ. ಕೊಟ್ಟು ಮುಂದೆ ಹೋದ ಸಾವ್ಕಾರನ ಬಲ್ಲಿ. ಸಾವ್ಕಾರಿ, ಯಾರಪ್ಪ ಬಂಗಾರ ತಗೊಳ ಬಂದಿಲ್ಲಿ, ಪುಣ್ಯ ಬರ್ದಿತ್ತ ಚಿಟ್ಟಿತ್ತ ಅಂದ. ನಾ ಪುಣ್ಯನೇ ಮಾಡಿಲ್ರಿ ಅಂದ. ಹೋಗೋ, ಪುಣ್ಯ ಮಾಡಿದ್ರೆ ಬಂಗಾರ ಹೆಂಗೆ ಸಿಗ್ತದೋ, ಮತ್ತೇನ್ರ ಅದೇನಿಲ್ಲ, ಹೋಗು ಹೋಗು ಅಂತಂದ.
ಅವ ಹಂಗೆ ನಿಂತ. ನೋಡಿ, ಸಣ್ಣ ಪುಟ್ಟ ಏನರ ಮಾಡಿದೇನು? ಏನು ಸಣ್ಣದು ಏನಾರ ಸಣ್ಣದು, ಯಾರ ಬಂದ್ರು ಒಂದು 10 ರೂಪಾಯಿ ಕೊಟ್ಟಿದ್ದು, ಒಂದು 5 ರೂಪಾಯಿ ಕಷ್ಟದಾಗಿದ್ದವ್ರಿಗೆ ಸಹಾಯ ಮಾಡಿದ್ದು, ಮತ್ತೇನಾರ ಮಾಡಿದ್ದು ಏನಾರ ಕೇಳ ಅಂದ. ಆಗ ಅವಂದ, ಏನು ಮಾಡಿಲ್ರಿ ನಾನು, ನಮ್ಮ ಹೊಟ್ಟೆ ತುಂಬ್ಕೊಳಕ್ಕೆ ಸಾಕಾಗಿತ್ತು, ನಾ ಬರಾಕ್ ಬೇಕಾದ್ರೆ ಒಂದು 2 ರೊಟ್ಟಿ ಕೊಟ್ಟಿನಿ ನೋಡ್ರಿ ಒಬ್ರಿಗೆ ಉಳ್ಳಾಕ ಒಬ್ಬ ಮುದುಕ್ ಬಂದಿದ್ದ, ಅವನಿಗೆ 2 ರೊಟ್ಟಿ ಕೊಟ್ಟಿನಿ. ಹೌದೇನು? ಹಂಗಾರೆ ಅದೇ ಬರೀ ಒಂದು ಚಿಟ್ಟಿ ಮೇಲೆ ಬರ್ದ ತಕ್ಕಡೆ ಇಡು ಅಂದ. ಅದು ಬರೆದು ತಕ್ಕಡೆಗಿಟ್ಟ, ಇಟ್ಟು ಬಂಗಾರ ಗಟ್ಟಿ ಇಟ್ಟ, ಒಂದಿಟ್ಟ, 2 ತೊಲೆ ಇಟ್ಟ, 3 ತೊಲೆ ಇಟ್ಟ, 4 ತೊಲೆ ಇಟ್ಟ, 20 ತೊಲೆ ಇಟ್ಟ, ತಕ್ಕಡಿ ಹೇಳಲ್ದೆ ಅವನು. ಸಾವ್ಕಾರ ಗಾಬರಿ ಅದ. ಎಲ್ಲ ಅಲ್ಮರೆಗಿಂದೆಲ್ಲ ತಂದಿಟ್ಟ, ತಿಜೋರಿದಿಂದೆಲ್ಲ ತಂದಿಟ್ಟ, ಹೇಳಲ್ದೆ. ಅವಾಗ ಸಾವ್ಕಾರ ಕೈ ಜೋಡಿಸ್ದ, ತಮ್ಮ ನಿನ್ನ ಬಂಗಾರ ತಗೊಳ, ನಿನ್ನ ಪುಣ್ಯ ತಗೊಳ್ಳೋ ತಾಕತ್ತು ನನಗಿಲ್ಲ, ನಿನ್ನ ಪುಣ್ಯ ತಗೊಳ್ಳೋ ತಾಕತ್ತು ನನಗಿಲ್ಲ, ಅದಕ್ಕೆ ಇಷ್ಟೆಲ್ಲ ಬಂಗಾರ ಒಯ್, ಆದ್ರ ಸಮ ಕೂಡ ಶಕ್ತಿ ನನ್ನಲ್ಲಿಲ್ಲಪ್ಪ ಅಂದ. ಅವಾಗ ಬಡ ಮನುಷ್ಯ ಏನಂದ, ಸಾವ್ಕಾರ್ರೇ ಸಾವ್ಕಾರ್ರೇ, ಬಂಗಾರಕ್ಕಿಂತ ಭಾರವಾದಂಥ ಪುಣ್ಯನೇ ನನಗಿರ್ಲಿ, ನಿನ್ನ ಬಂಗಾರ ನನಗೆ ಬೇಡ ಅಂತ. ಹಂಗ ಜೀವನದಾಗ ಪುಣ್ಯ ಅನ್ನೋದು ಭಾಳ ದೊಡ್ಡ ವಸ್ತು. ಯಾಕ ಜೀವನದಾಗ ನಾವು ಏನು ತಗೊಂಡು ಹೋಗೋರಿಲ್ಲ, ಏನೇನು ಒಯ್ಯೋರಿಲ್ಲ. ಯಾರಿಗೆ ಅಳಗ ಬಳಗ ಏನು ಕೊಟ್ಟರು ಯಾರು ನಿಮ್ಗೆ ನೆನೆಸಲ್ಲ. ಇನ್ನ ನೆನೆಸ್ತಾರೆ ಯಾರು ಅಂದ್ರೆ ಏನಾದರೂ ಸಮಾಜಕ್ಕೆ ಕೊಟ್ಟರೆ ಮಾತ್ರ ಸಮಾಜ ಅವ್ರಿಗೆ ನಿರಂತರ ನೆನೆಸ್ತಾರೆ. ಇವತ್ತ ಬೆಂಗಳೂರದಾಗ ಒಂದು ಗುಬ್ಬಿ ತೋಟದಪ್ಪ ಪ್ರಸಾದ ನಿಲಯ ಮಾಡ, ನಮ್ಮ ಭಾಗದ ಜನ ಎಲ್ಲ ವರ್ಷ ನಮ್ಮಲ್ಲಿ ಏನಾದರೂ ಒಂದು ನೂರಾರು ಲೆಟ್ರ್ಗಳು ಹೋಗ್ತಾವೆ, ಉಚಿತ ಹಾಸ್ಟೆಲ್ ಇಟ್ಟಾರಲ್ಲಿ. ಆ ಕಾಲಕ್ಕೆ ಅವರು ತಮ್ಮ ಎಲ್ಲ ದಾನ ಮಾಡಿದ್ದು ಅದರ ಮೇಲೆ ಅದು ನಡೆದು. ನಿಮಗೆ ಗೊತ್ತಿರ್ಬೇಕು, ತ್ಯಾಗವೀರ್ ಸಿರ್ಸಂಗಿ ಲಿಂಗರಾಜರು ಅಂತಿದ್ರು. ತ್ಯಾಗವೀರ್ ಸಿರ್ಸಂಗಿ ಲಿಂಗರಾಜರು ಅವರು ಇಬ್ರಿಗೆ ಮದುವೆ ಆದರು, ಮೂವರಿಗಾದರು, ಮಕ್ಕಳಾಗಲಿಲ್ಲ. ದತ್ತಕ್ಕೆ ತಗೋ ಅಂತ ಎಲ್ಲರೂ ಒತ್ತಾಯ ಮಾಡಿದ್ರು, ಅವ್ರು ದತ್ತಕ್ಕೆ ತಗೊಳ್ಳಿಲ್ಲ.
ಅವ್ರೇನ್ ಮಾಡಿದ್ರು? ಯಾರಿಗೂ ಹೇಳಿಲ್ಲ. DC ಆಫೀಸ್ಗೆ ಹೋಗಿ ನಾನು ಇಡೀ ರಾಜ ಸಂಸ್ಥಾನ, ಅವ್ರು ಮಹಾರಾಜರವರು, ದೊಡ್ಡ ಆಸ್ತಿ, ದೊಡ್ಡ ಸಂಸ್ಥಾನ, ಅದಕ್ಕೆ ಇಡೀ ಆಸ್ತಿಯನ್ನ ನಮ್ಮ ನಾಡಿನಲ್ಲಿರುವಂಥ ಬಡವ ಮಕ್ಕಳ ಶಿಕ್ಷಣಕ್ಕಾಗಿ ನಂದು ಮೀಸಲು ಅಂತ ವಿಲ್ ಬರೆದಿಟ್ಟು ಐಕ್ಯ ಆದರು. ಇವತ್ತು ಬೆಳಗಾವಿಯಲ್ಲಿ ಲಕ್ಷ ಲಕ್ಷ ಜನ ಅದು ಓದಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಯಾರ. ಹಂಗ ಇದು ಪುಣ್ಯ ಅನ್ನೋದು ಬಹಳ ದೊಡ್ಡದದ. ಅದಕ್ಕೆ ಇಲ್ಲಿ ಹೇಳ್ತಾರಲ್ಲ ಪ್ರಭುದೇವರು ಹೇಳ್ತಾರೆ, ಕಾಣಬಾರದ ಲಿಂಗವು ಕರಸ್ಥಲಕ್ಕೆ ಬಂದಡೆ ಎನಗಿದು ಸೋಜಿಗ, ಎನಗಿದು ಸೋಜಿಗ. ದೇವರು ನಿರಾಕಾರ, ನಿರಾಕಾರ. ದೇವ್ರು ಹೆಂಗದನ್ರಿ? ನಿರಾಕಾರ ಅದ. ಅವನಿಗೆ ಆಕಾರ ಇಲ್ಲ. ಜಗದಗಲ, ಮುಗಿಲಗಲ, ನಿಮ್ಮಗಲ ಅಂತ ಮೇಲ್ಗೆಲ್ಲ ಗೊತ್ತೇ ಅದ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಅವನು ಎಲ್ಲದರಲ್ಲಿ ಹೋದನ. ಅಕ್ಕ ಮಾದೇವಿ ಹೇಳಿಲ್ಲೇನು? ವನವೆಲ್ಲ ನೀವೇ, ವನದೊಳಗಡ ತರುವೆಲ್ಲ ನೀವೇ, ತರುವಿನೊಳಗಾಡುವ ಖಗಮೃಗವೆಲ್ಲ ನೀವೇ, ಸರ್ವಭರಿತನಾಗಿ ಚನ್ನಮಲ್ಲಿಕಾರ್ಜುನ ಮುಖದೋರ ಅಂತ ಹೇಳ್ತಾರೆ. ಎಲ್ಲದರಲ್ಲಿನೂ ಆ ಪರಮಾತ್ಮ ಅದ. ಅಂಥ ಪರಮಾತ್ಮನನ್ನ ಪೂಜೆ ಮಾಡೋದು ಹೇಗಪ್ಪ? ಅವರು ಅದೇ ಪರಮಾತ್ಮನ ಸಾಕಾರ ರೂಪವಾಗಿ ತಂದು ಕೊಟ್ಟರು. ನಿರಾಕಾರ ಪರಮಾತ್ಮನನ್ನ ಸಾಕಾರವಾಗಿ ಇಷ್ಟಲಿಂಗ ಬಂತು. ಅದಕ್ಕೆ ಷಣ್ಮುಖ ಶ್ಲೋಕ ಹೇಳ್ತಾರೆ, ಜಗವನೊಳಕೊಂಡ ಲಿಂಗವು, ಜಗವನೊಳಕೊಂಡ ಲಿಂಗವು ಸೊಗೈಸಿದನ್ನ ಕರಸ್ಥಲಕ್ಕೆ ಬಂದಿರಲು ಹಗುರಣವಾಯಿತ್ತೆನಗೆ. ಅಹಾ ಎನ್ನ ಪುಣ್ಯವೇ, ಅಹಾ ಎನ್ನ ಭಾಗ್ಯವೇ, ಅಹಾ ಖಂಡೇಶ್ವರ, ನಿಮ್ಮ ಘನವು ಕಂಡು ಎನ್ನ ಮನಕ್ಕೆ ಮಂಗಳವಾಯಿತು ನೋಡ ಅಂತ ಎಷ್ಟು ಚಂದ ಹೇಳ್ತಾರೆ. ಜಗವನ್ನೇ ಒಳಕೊಂಡ, ಜಗವನ್ನೇ ಒಳಕೊಂಡ. ಮತ್ತು ನೀವೊಂದು ನೆನ್ಪಿಟ್ಕೋಬೇಕು, ನಿರಾಕಾರಕ್ಕೆ ನಾವೇನೂ ಮಾಡ್ಲಿಕ್ಕಾಗಲ್ಲ, ಸಾಕಾರ ಬೇಕೇ. ಭಕ್ತಿ ಹೆಂಗದರಿ? ನಿರಾಕಾರ ಅದ ಸಾಕಾರ ಅದರಿ? ನಿರಾಕಾರ, ನಿರಾಕಾರ. ನಾವು ಸ್ವಲ್ಪ ಒಂದು ದಳ ಪತ್ರಿ ಇಡೋದು, ಇಷ್ಟು ಊದಿನ ಕಡ್ಡಿ ಬೆಳಗೋದು, ನಾವು ಜಪ ಮಾಡೋದು, ಇದೇನು? ಇದು ಸಾಕಾರ. ನಿರಾಕಾರ ಪರಮಾತ್ಮನ ಅರಿಲಿಕ್ಕೆ ಸಾಕಾರ ಬೇಕು. ದುಃಖ ಹೆಂಗದ? ನಿರಾಕಾರದ ಏನು ಸಾಕಾರದ? ನಿರಾಕಾರ. ದುಃಖ ನಿರಾಕಾರ. ನಾವು ಒಂದೆರಡು ಹನಿ ಕಣ್ಣೀರು ಬರ್ತಾವ, ಅದು ಸಾಕಾರ. ನಗು, ಆನಂದ ನಿರಾಕಾರ.
ಆ ನಗು ಆನಂದದ ನಿರಾಕಾರ. ಆದ್ರೆ ಸ್ವಲ್ಪ ನಾವು ಆನಂದ ನಿರಾಕಾರ, ನಾವು ನಗ್ತೀವಿ, ಅದು ಸಾಕಾರ. ಆನಂದ ನಿರಾಕಾರ, ನಾವು ನಗದು ಅದು ಸಾಕಾರ. ಹಾಗೆ ಪರಮಾತ್ಮ ನಿರಾಕಾರ, ಆ ಇಷ್ಟಲಿಂಗ ಸಾಕಾರ ಅನ್ನೋದು ನೀವು ತಿಳ್ಕೊಂಡ್ರೆ ಸಾಕು. ಇಷ್ಟಲಿಂಗ ಸಾಕಾರ. ನಿರಾಕಾರವನ್ನರಿಲಿಕ್ಕೆ ಸಾಕಾರ ಬೇಕೇ, ಅರುಹನ್ನರಿಲಿಕ್ಕೆ ಕುರುಹು ಬೇಕೇ. ಆ ಕುರುಹು ಪ್ರತಿಯೊಂದಕ್ಕೂ ಕುರುಹು ಇರ್ತದೆ. ದಾರ ನಿಂತರೆ ಹಾರ್ನ್ ಬಾರಿಸ್ತಾರೆ, ಏನು ಕುರುಹು ಅದು? ಸರಿ ಅಂತ ಕುರುಹು. ಮಂಗಳಸೂತ್ರ ಇರ್ತದೆ ಕೊಳ್ಳ, ಅದು ಯಾವುದು ಕುರುಹು? ಪತಿ ಕುರುಹು. ರಾಷ್ಟ್ರಧ್ವಜ ಹಾರಿಸ್ತೀವಿ, ಅದು ಸ್ವಾತಂತ್ರ್ಯದ ಕುರುಹು. ಒಂದು ಕಾಲಕ್ಕೆ ರಾಷ್ಟ್ರಧ್ವಜ ಹಾರಿಸೋ ಸ್ವಾತಂತ್ರ್ಯ ನಮ್ಗಿರ್ಲಿಲ್ಲ. ಈ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದು ಬಂದದ. ಅದು ಏನು ಚಿನ್ನದು? ನಮ್ಮ ಸ್ವಾತಂತ್ರ್ಯ ಇದ್ದಿದ್ದು. ಹಾಗೆ ಆ ಪರಮಾತ್ಮ ಹೆಂಗೆ ಮಾಂಗಲ್ಯ ಪತಿಯ ಕುರುಹುನು, ಕಾವಿ ಬಟ್ಟಿ ಹೆಂಗೆ ತ್ಯಾಗದ ಕುರುಹುನು, ಮಂಗಲಸೂತ್ರ ಪತಿ ಕುರುಹುನು, ರಾಷ್ಟ್ರಧ್ವಜ ಹಾರಿಸಿದ ಸ್ವಾತಂತ್ರ್ಯದ ಕುರುಹು ಹೆಂಗದನು, ಹಂಗ ಪರಮಾತ್ಮನ ಕುರುಹುನೇ ಇಷ್ಟಲಿಂಗ. ಪರಮಾತ್ಮನ ಕುರುಹುನೇ ಇಷ್ಟಲಿಂಗ. ಅಂಥ ಇಷ್ಟಲಿಂಗ ಪೂಜೆಯನ್ನ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಇದು ಯಾವುದೇ ಜಾತಿ ಕುರುಹು ಅಲ್ಲ, ನೆನಪಿಟ್ಕೋರಿ. ನಾವದು ಬಂಧಿಸಿಟ್ಟಿವಿ, ಸ್ವಲ್ಪ ಇನ್ನೂ ಅದು ಖುಲ್ಲ ಆಗ್ಬೇಕು, ಈಗ ಆಗ್ಲತ್ತದ, ಇನ್ನೂ ಆಗ್ಬೇಕು, ಇನ್ನೂ ಆಗ್ಬೇಕು. ಮತ್ತು ಇನ್ನೊಂದು ವೈಶಿಷ್ಟ್ಯ ಏನಂದ್ರೆ, ನಾವು ಲಿಂಗ ಪೂಜಾ ಇವತ್ತು ಹೆಂಗಾಗ್ಯದಂದ್ರೆ, ಎಷ್ಟು ತಿಳಿದವ್ರು ಸ್ವಲ್ಪ ಲಿಂಗದ ಮೇಲೆ ಶ್ರದ್ಧೆ ಭಕ್ತಿ ಕಡಿಮೆ ಆಗ್ತಾ ಇದೆ. ಕೊರಳಾಗ ಲಿಂಗನೇ ಇರಂಗಿಲ್ಲ ಭಾಳ ಮಂದಿ. ತಿಳಿಲಾರ್ದವ್ರದ್ದು ಅಲ್ಲ ಇದು ಪರಿಸ್ಥಿತಿ, ತಿಳಿದವ್ರದೇ. ಮೊನ್ನೊಬ್ಬರ ಮನೆಗೆ ಹೋದ, ದೊಡ್ಡ ದೊಡ್ಡ ಅಧ್ಯಕ್ಷ ಅವರು, ನಮ್ಮದೇ ಬಸವ ಕೇಂದ್ರ ಬಸವದಳನೋ ಇಂಥ ಅಧ್ಯಕ್ಷರೇ ಇದ್ರು ದೊಡ್ಡವರು, ಹೆಸರು ಅದು ಎಲ್ಲ ಹೇಳಬಾರ್ದು. ಅವ್ರ ಮನೆಗೆ ಹೋದಾಗ ಅವರಿಗೆ ಲಿಂಗ ಇದ್ದಿಲ್ಲ. ಹೀಗೆ ಯಾಕೆ ಆಗ್ತಾ ಇದೆ? ಅದು ಆಗ್ಬಾರ್ದು. ನಾವು ಆ ಲಿಂಗ ಸಂಸ್ಕೃತಿ ನಾವು ಹೀಗೇ ಬಿಟ್ಕೋತ ಹೋದ್ರೆ ಮುಂದೊಂದು ಕಾಲ ಏನಂತೀರಿ ಅದಕ್ಕೆ, ಮ್ಯೂಸಿಯಂದಾಗ ನೋಡೋ ಪ್ರಸಂಗ ಬರ್ತದೆ, ಮ್ಯೂಸಿಯಂದಾಗ. ಮತ್ತು ಇದ್ರದ್ದು ಮಹತ್ವ ಇಷ್ಟದಲ್ರಿ. ಅದು ಹೆಂಗಾಗ್ಯದ ನಮ್ಮ ಪರಿಸ್ಥಿತಿ ಅಂದ್ರೆ, ಖಂಡಗ ಬೆಣ್ಣೆ ಇಟ್ಕೊಂಡಿದೀವಿ ನಮ್ಮಲ್ಲಿ, ತುಪ್ಪಕ್ಕ ಅಡ್ಡಾಡ್ತಾ ಇದೀವಿ. ನಾ ಹೇಳ್ತಿರ್ತೀನಿ ಅವಾಗ ಅವಾಗ, ಯಾಕ ತುಪ್ಪ ಅದನ್ನೇ ಕೊಡು, ಯಾಕ ತುಪ್ಪ ಅದನ್ನೇ ಕೊಡು. ಆಕೆ ಬಾ ಯಾಕ ಡಾಲ್ಡಾ ಕೊಟ್ಟು ಕಳಿಸ್ತಾ. ಅಲ್ಲ, ಅದು ಅಲ್ಲ. ಅದಕ್ಕೆ ನಾವು ಲಿಂಗ ಸಂಸ್ಕೃತಿಯನ್ನೇ ಬಿಡಬಾರ್ದು. ಲಿಂಗ ನಮ್ಮ ಆಚರಣೆ ನಾವು ಮಾಡದಿದ್ರ ಮತ್ತಾರು ಮಾಡ್ತಾರ? ನಮ್ಮ ಸಂಸ್ಕೃತಿಯನ್ನ ನಾವು ಕಾಪಾಡದಿದ್ರೆ ಮತ್ತಾರು ಕಾಪಾಡ್ತಾರ? ಅದಕ್ಕೆ ನೀವು ಮಕ್ಕಳಿಗೂ ಒಳ್ಳೆ ಸಂಸ್ಕಾರ ಕೊಡ್ಬೇಕು. ನೀವು ಲಿಂಗ ಪೂಜೆ ಮಾಡಿದ್ರೆ ಮಕ್ಕಳು ಲಿಂಗ ಪೂಜೆ ಮಾಡ್ತಾರೆ. ನೀವು ದಿನ ಎದ್ದು ಭಸ್ಮ ಹಚ್ಕೊಂಡ್ರೆ ಮಕ್ಕಳು ಹಚ್ಕೊಳ್ತಾರೆ. ಮಕ್ಕಳು ಹೇಳೋದಕ್ಕಿಂತ ನೋಡಿ ಕಲಿತಾರೆ. ಮಕ್ಕಳು ನೋಡಿ ಕಲಿತಾರೆ. ಚಿಕ್ಕ ಚಿಕ್ಕ ಮಕ್ಕಳು ನಮ್ಮನ್ನ ನೋಡಿ ಆಚರಣೆ ಮೂಲಕ ಅವ್ರು ಕಲಿತಾರೆ. ಅವ್ರು ಹೆಂಗಂತಾರ ಹಂಗೆ, ಹೆಂಗ್ ಮಾಡ್ತಾರ ಹಂಗೆ. ಯಾಕಂದ್ರೆ ಮಕ್ಕಳಿಗೆ ತಾಯಿ ಸಂಸ್ಕಾರ ಎಲ್ಲಕ್ಕಿಂತ ಮೊದಲ, ತಾಯಿ ಸಂಸ್ಕಾರ ಎಲ್ಲಕ್ಕಿಂತ ಮೊದಲ. ತಾಯಿನೇ ಮೊದಲನೇ ಗುರು. ತಾಯಿ ಹೆಂಗ ಹೇಳಿದಳು ಹಂಗ ಮಗು ಕೇಳ್ತು. ತಾಯಿ ಮಗುವಿಗೆ ಯಾವಾಗ್ಲೂ ಪ್ರೀತಿಯಿಂದ ಹೇಳ್ಬೇಕು. ಮಗುವಿಗೆ ನೆಗೆಟಿವ್ ಮಾತಾಡಬಾರ್ದು ತಾಯಿ. ನೋಡು ಅವ ಹೆಂಗನ, ನಿನಗೇನ್ ದಾಡಿ ಆಗ್ಯದ, ಅವ ಹೆಂಗನ ಇವ ಹೆಂಗನ ಅಂತ ನೆಗೆಟಿವ್ ಮಾತಾಡಬಾರ್ದು. ಆ ಮಗುವಿಗೆ ಯಾವಾಗಲೂ ಶಬಾಷ್ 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 ಅಂತಿರ್ಬೇಕು. ನೀವು ಒಳ್ಳೆಯವ, ಅವ ಏನೋ ಸ್ವಲ್ಪ ತಪ್ಪು ಮಾಡಿದನು, ಮಗ ನೀವು ಒಳ್ಳೆ ವ್ಯಕ್ತಿ, ಹಂಗೆ ಮಾಡಬಾರ್ದ, ನೀವು ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿ, ಒಳ್ಳೆ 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 ಒಳ್ಳೆಯವ, ಗುಡ್ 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 ಅಂದ್ರೆ ಆ ಮಗು ಒಳ್ಳೇದೇ ಆಗ್ತದ ಅನ್ನೋದು ನೀವು ನೆನ್ಪಿಟ್ಕೊ. ಭಾಳ ಜನರಿಗೆ ಇದು ಸ್ವಲ್ಪ ಬರ್ತಿರ್ತಾರೆ ನಮಗೆ, ಯಪ್ಪ ಇವು ವಾಚ್ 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 ಏನು ನೋಡು, ಸುಮ್ ನಿಮ್ಮ ಮಠಕ್ಕೆಲ್ಲ ತೊಗೊಂಡು ಹೋಗ್ರಂತ. ಅವ್ರೇನು ಕೊಡಲ್ರು ಗಿಡಲ್ರು, ಕೊಟ್ಟು ನಾವು ತಗೊಳಕ್ಕೆ ತಯಾರಿದ್ದೆವು ಅಂತಿರ್ತಾರೆ. ಭಾರಿ ವಾತ್ಸನ ರೀ ಭಾರಿ, ಹಂಗನ್ಬಾರ್ದು. ಆ ಮಗುವಿನ ಎದುರೇ ಅಂತ ಅವ ಏನ್ ತಿಳ್ಕೊತಾನ? ಮತ್ ಕೆಲವ್ರು ಬರ್ತಾರೆ, ಯಪ್ಪ ಇವ ದಡ್ಡ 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 ಅನ್ನ ನೋಡು, ಇಷ್ಟು ದಡ್ಡ ಅನ್ನರಿ ದಡ್ಡ ಅನ್ನ ನೋಡು, ನಿನಗೇನು ಬರೋದು ನೋಡು ಅಂತ. ಆ ಮಗು ಹಂಗ ಅಂದ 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 ಅಂದ್ ಏನ್ ತಿಳ್ಕೊತ್ರಿ, ನಾ ದಡ್ಡಿದ್ದ ನನ್ಗೇನ್ ಬರಲ್ಲ ಅಂತ ಒಂದು ಫಿಟ್ ಆಯ್ತು. ಒಳಗಿರ್ತದ, ಬರೋ ಶಕ್ತಿ ಇರ್ತದ ಒಳಗ, ಆದ್ರೆ ಅದು ಮೈಂಡು ಹಂಗ ಅಡ್ಜಸ್ಟ್ ಆಗ್ಬಿಡ್ತದೆ. ಹಂಗೆ ಎಂದೂ ಹೇಳಬಾರ್ದು, ನೆನ್ಪಿಟ್ಕೋರಿ ಎಲ್ಲರೂ ತಾಯಿ ತಂದಿ.
ಮೊನ್ನೊಂದು ಮನೆಗೆ ಹೋಗಿದ್ದ, ಆಟ ಆಡ್ಸ್ಲತ್ತಾರ ಮಗುವಿಗೆ, ತುಟು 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 ನಡಿಲತ್ತಾನ ಸಣ್ಣ ಹುಡುಗ, 2 ವರ್ಷ ಆಗ್ಯದೋ ಇಲ್ಲೋನು. ಅಪ್ಪಲತ್ತಾನ. ನಾ ಪ್ರಸಾದ ಮಾಡಿ ಆ ಕಡೆ ಹೊರಗೆ ಕುಂತಿದ್ದ. ಅಪ್ಪಲತ್ತಾನ, ಮಗ ಮಗ ನಿಮ್ಮ ಅವ್ವ ಬಂದು ಒದ್ದು ಬಾರು ಅಂತ. ಏ ಅವು ಅಂತ, ಮಗ ಮೊದಲು ನಿಮ್ಮ ಅಪ್ಪಗೆ ಒದ್ದು ಬಾ. ಏನ್ ಮಕ್ಕಳ ಗುಣ! ಯಾವಾಗಲೂ ಮಕ್ಕಳಿಗೆ ಮಕ್ಕಳ ಮುಂದ ಒಳ್ಳೇದು ಆಲೋಚನೆ ಹೇಳಬೇಕು, ಒಳ್ಳೇದು ಹೇಳಬೇಕು. ಮತ್ತು ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡಬೇಕು ಅಷ್ಟೇ ಪ್ರೀತಿ ಮಾಡಬೇಕು, ಅತೀ ಆಗಬಾರ್ದು. ಅತಿ ಅದನ್ನು ಕೆಡ್ತು. ಕೆಲವರು ತಂದೆ ತಾಯಿ ಮಕ್ಕಳಿಗೆ ಇಷ್ಟಿದು ಮಾಡ್ತಾರ ಅಂತಂದ್ರೆ ಅತೀ ಪ್ರೀತಿಯಿಂದೇ ಅದು ಥೋಡೆ ವಿರುದ್ಧ ದಿಕ್ಕಿಗೆ ಹೋಗ್ತದೆ. ಒಬ್ಬರು ಅಧಿಕಾರಿಗಳಿದ್ರು, ಅದು ದೊಡ್ಡ ಅಧಿಕಾರಿ, ಭಾಳ ದೊಡ್ಡ ಅಧಿಕಾರಿ. ಭಾಳ ದಿವಸ ಮಕ್ಕಳೇ ಇದ್ದಿಲ್ಲ, ಭಾಳ ದಿವಸ ಮಕ್ಕಳಿಲ್ಲ. ಭಾಳ ದಿವಸ ನಂತರ ಒಬ್ಬ ಮಗ ಹುಟ್ಟದ. ಮಗ ಹುಟ್ಟಿದ ತಕ್ಷಣ ತಂದೆಗೆ, ತಾಯಿ ತಂದೆ ಇಬ್ಬರಿಗೂ ಖುಷಿ ಆಯಿತು. ಮಗನಿಗೆ ಮಗು ಒಟ್ಟು ಅಳಬಾರ್ದು ಅಂತ ತಂದಿದ್ ನಿಯಮ. ಹೆಂಡತಿ ತಾಕೀತು ಮಾಡ್ದ, ಮಗು 4-5 ತಿಂಗಳಾಯಿತು ನೋಡು, ನೀ ಅಡುಗೆ ಮಾಡಬೇಡ, ನಾ ಅಡುಗೆಯವ್ರಿಗೆ ಹಚ್ತೀನಿ, ಬಟ್ಟೆ ತೊಳೆಯೋರಿಗೆ ಹಚ್ತೀನಿ, ತರಕಾರಿ ಕಟ್ ಮಾಡೋರಿಗೆ ಹಚ್ತೀನಿ, ತರೋರಿಗೆ ಹಚ್ತೀನಿ, ತೊಳೆಯೋರಿಗೆ ಹಚ್ತೀನಿ, ಎಲ್ಲನೂ ಹಚ್ತೀನಿ, ನೀ ಮಗು ಅಳಲಾರ್ದಂಗೆ ನೋಡ್ಕೋಬೇಕು ನೋಡು. ಅಳೋದು ಕೇಳ್ದೆ ನಿನ್ನ ತಿದ್ದೆ ಠೀಕ್ ಇಲ್ಲ ನೋಡು ಅಂತ. ಈ ಮಕ್ಕಳಿಗೆ ಭಾಳ ಅಡಿಕೆ ಮಾಡಿದ್ರು ಮಕ್ಕಳು ಕೆಡ್ತಾರೆ.